ನಾಪತ್ತೆಯಾಗಿದ್ದ ಮಹಿಳೆ 3 ದಿನಗಳ ನಂತರ ಶವವಾಗಿ ಪತ್ತೆಯಾಗಿರುವ ಘಟನೆ ಗೌರಿಬಿದನೂರಿನಲ್ಲಿ ನಡೆದಿದೆ. ಮೃತ ಮಹಿಳೆ ಗೌರಿಬಿದನೂರು ತಾಲೂಕಿನ ಬೀರಮಂಗಳ ಗ್ರಾಮದ ನಿವಾಸಿ 47 ವರ್ಷ ವಯಸ್ಸಿನ ನರಸಮ್ಮ ಎಂದು ತಿಳಿದು ಬಂದಿದೆ. ಮೃತ ನರಸಮ್ಮಳಿಗೆ ಒಂದು ಹೆಣ್ಣು ಮಗಳಿದ್ದು, ಮಗಳಿಗೆ ಮದುವೆಯಾಗಿದ್ದು, ನರಸಮ್ಮ ಬೀರಮಂಗಳ ಗ್ರಾಮದಲ್ಲಿ ಒಬ್ಬಂಟಿಯಾಗಿ ಜೀವನ ನಡೆಸಿದ್ದಳು ಎನ್ನಲಾಗಿದೆ. ದಿನಾಂಕ 24 ಮಂಗಳವಾರದಂದು ಮನೆಯಿಂದ ಕಾಣೆಯಾಗಿರುವುದನ್ನು ಗಮನಿಸಿದ್ದ ಊರಿನ ಜನರು ಮಗಳಿಗೆ ವಿಷಯ ತಿಳಿಸಿದ್ದಾರೆ. 3 ದಿನಗಳ ಬಳಿಕ ಇಂದು ಅದೇ ಊರಿನ ಪಕ್ಕದಲ್ಲಿರುವ ಗಿಡಗಳ ಗುಂಪಿನೊಂದರಲ್ಲಿ ಅನುಮಾನಾಸ್ಪದವಾಗಿ ನರಸಮ್ಮಳ ಮೃತದೇಹ ಪತ್ತೆಯಾಗಿದೆ. ಸ್ಥಳಕ್ಕೆ ಮಂಚೇನಹಳ್ಳಿ ಪೊಲೀಸರು ಹಾಗೂ ಸಿಪಿಐ ಸತ್ಯನಾರಾಯಣ್ ಭೇಟಿ ನೀಡಿ ಸ್ಥಳ ಮಹಜರು ನಡೆಸಿದರು ಹಾಗೂ ಸ್ಥಳಕ್ಕೆ ಎಫ್ಎಸ್ಎಲ್ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇಲ್ಲ, ಎಲ್ಲೋಗಿದ್ದಾಳೆ ಗೊತ್ತಿಲ್ಲ ಅಂತದಕ್ಕೆ ನಾವೆಲ್ಲ ಹುಡುಕ್ಲಾಡಿದ್ವಿ. ತಿಳಿಸಿದ್ದಕ್ಕೆ ಇಲ್ಲಿಗೆ ಬಂದು ಬೆಳಗ್ಗೆ ಬಂದೆ ನಾನು ಇಲ್ಲಿಗೆ ನಮ್ಮ ಊಟದ ಮನೆಗೆ ಬಂದು ಬೆಳಗ್ಗೆ ಯಾರೋ ಹೇಳಿದ್ದಕ್ಕೆ ಬಂದಿಲ್ಲ, ಅಡ್ರೆಸ್ ತೋರಿಸಿದ್ದಕ್ಕೆ ಬಂದು ನಾವು ನೋಡಿರೋದು ಸರ್.
ಬಾಡಿ ಇಲ್ಲಿ ಊರಾಚೆ ಆಯ್ತಾ ಅಲ್ಲಿ?
ಹಾಂ.
ಹಾಂ, ನೀವೇನಾಗಬೇಕು ಅವ್ರಿಗೆ?
ಮಗಳಿಗಾಗ್ಬೇಕು ಸರ್.
ಯಾವತ್ತಿಂದ ಕಾಣೆ ಆಗೈತೆ ನಿಮ್ಮ ತಾಯಿಯವರು?
ಮಂಗಳವಾರನೇ ಆಗಿರೋದು ಆ ಥರ ಸಾಯಂಕಾಲ.
3 ದಿನ ಆಗಿತ್ತು.
ಹಾಂ.
ಅವತ್ತಿಂದ ಹುಡ್ಕೋಂಥ ಕೆಲಸ ಏನು ಮಾಡಿಲ್ವ ನೀವು?
ಇಲ್ಲ, ನಮ್ಗೆ ಗೊತ್ತೇ ಇಲ್ಲ. ನನಗೆ ಬುಧವಾರ ತಿಳಿಸಿರೋದು, ಬುಧವಾರ 3 ಗಂಟೆಗೆ ತಿಳಿಸಿರೋದು ನನಗೆ.
ಇವತ್ತು ಬಾಡಿ ಸಿಕ್ಕಿ ಎಷ್ಟೊತ್ತು ಗೊತ್ತಾಯ್ತು ನಿಮ್ಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು?
1, 1:30 ಆಯ್ತು ಸರ್.
ಇವತ್ತಾ? ಇವತ್ತು ಗೊತ್ತಾಗಿರೋದು. ಎಲ್ಲಿವರೆಗೂ ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ. ಎಲ್ಲೋಗಿದ್ದಾಳೆ ಅವರು, ನನ್ನ ತಾಯಿ ಸತ್ತೋಗಿರೋದು ಅನ್ನೋದು ಏನು ವಿಚಾರಣೆ ನನಗೆ ಗೊತ್ತಿಲ್ಲ. ದಯವಿಟ್ಟು ನನ್ನ ತಾಯಿ ಏನರಿಂದ ಸತ್ತೋಗಿರೋದನ್ನು ವಿಚಾರಣೆ ನಂಗೆ ತಿಳಿಸಿ ಸರ್. ನ್ಯಾಯ ಕೊಡಿಸಿ, ಕೊಡಿಸಿ ಸರ್.
ಈ ಸಾವಿನ ಸುತ್ತ ಹಲವಾರು ಅನುಮಾನಗಳು ಕೂಡಿದ್ದು, ಸದ್ಯಕ್ಕೆ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರ ತನಿಖೆಯಿಂದ ಸತ್ಯ ಸತ್ಯತೆ ಹೊರಬರಬೇಕಾಗಿದೆ. ವರದಿ ಹರೀಶ್, R news Kannada.